ಹಲವು ಬಾರಿ ಧರ್ಮ ಧರ್ಮಸ್ಥಳದ ವಿಚಾರದಲ್ಲಿ ಷಡ್ಯಂತ್ರ ಷಡ್ಯಂತ್ರ ನಡೆದಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಅಂದಾಗ ನಮಗೆ ಅದು ಅರ್ಥ ಆಗಲಿಲ್ಲ. ಆಗ ಏನನ್ನಾಗಿದೆ ಅಂತಂತಂದ್ರೆ, ಮೊದಲೇ ಸುಪ್ರೀಂ ಕೋರ್ಟ್ನವರೆಗೆ ಈ ವಿಚಾರ ಹೋಗಿದೆ. ಹೋದಾಗ ಸುಪ್ರೀಂ ಕೋರ್ಟ್ನಲ್ಲಿ ಇದರಲ್ಲಿ ತಿರುಳಿಲ್ಲ, ಇದು ಇದಕ್ಕೆ ಯೋಗ್ಯ ಕೇಸ್ ಅಲ್ಲ ಅನ್ನೋದನ್ನು ಅಲ್ಲೇ ತಿರಸ್ಕಾರ ಮಾಡಿ ಕಳಿಸಿದ್ರು ಅಂತಕ್ಕಂಥ ಮಾಹಿತಿ ಇದೆ. ಇದಾದ ಮೇಲೆ ಅಂಥ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನೇ ತಿರಸ್ಕಾರ ಮಾಡಿದಾಗ ತಕ್ಷಣ ಇವರು ಯಾರು ಸರ್ಕಾರಕ್ಕೂ ಗಮನಕ್ಕೂ ತಾರದೆ ಪೊಲೀಸಲ್ಲಿ ಮತ್ತೊಮ್ಮೆ ಅದೇ ವಿಚಾರವನ್ನು ಆ ದೂರು ದಾಖಲಿಸಿ ಸ್ಥಳೀಯ ಕೋರ್ಟಿನ ಮೂಲಕ ಮತ್ತೆ ಇಲ್ಲಿಯವರೆಗೆ ಇದನ್ನು ತಗೊಂಡು ಬಂದು ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಗಿದ್ದಾರೆ ಅಂತಕ್ಕಂಥದ್ದು ಈಗೀಗ ಹೊರಗಡೆ ಬರ್ತಾ ಇದೆ. ಅದಕ್ಕೆ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಸರ್ಕಾರ ಯಾಕೆ ಇದರಲ್ಲಿ ಗೌಪ್ಯತೆಯನ್ನು ಕಾಪಾಡ್ತು, ಯಾರನ್ನ ಮೆಚ್ಚಿಸಲಿಕ್ಕೆ ಈ ಕೆಲಸವನ್ನ ಇವರು ಮಾಡಿದರು, ಇದೆಲ್ಲ ಈಗ ಜನ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆಗಳಾಗಿದೆ. ಸರ್ಕಾರ ಯಾರೋ ಎಡಪಂಥೀಯರು ಬಂದು ಒತ್ತಾಯ ಮಾಡಿದಾಗ ಒಂದೇ ದಿನದಲ್ಲಿ ನಾವು ಎಸ್ ಐ ಟಿಗೆ ಕೊಡೋದಲ್ಲ ಅಂತ ಹೇಳಿದ್ರು, ಒಂದೇ ದಿನದಲ್ಲಿ ತಮ್ಮ ಹೇಳಿಕೆಯನ್ನು ಬದಲಾವಣೆ ಮಾಡಿ ತಕ್ಷಣ ಕೊಟ್ಟಿದ್ಯಾಕೆ? ಇದು ಅನುಮಾನಗಳಿಗೆ ಈಗ ಕಾರಣ ಆಗ್ತಾ ಇದೆ. ಆದ್ದರಿಂದ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಈಗ ಈಗ ನ್ಯಾಯಾಲಯಕ್ಕೆ ಇವರು ಆ ನ್ಯಾಯಾಲಯದ ಆದೇಶಗಳನ್ನೇ ತಿಲಾಂಜಲಿ ಇಟ್ಟು ಮತ್ತೆ ಮತ್ತೆ ಇದನ್ನು ಮಾಡಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ಅನ್ನೋದಾದರೆ ಕ್ರಮ ಏನಾಗಬೇಕಾಗಿತ್ತು, ಸರ್ಕಾರ ಯಾವ ರೀತಿ ಕ್ರಮ ಜರುಗಿಸ್ತದೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿತ್ತು.